ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನುತಾ, Vinu's Kitchenಗೆ ಸುಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಇನ್ಸ್ಟೆಂಟ್ ಮಾವಿನಕಾಯಿ ಉಪ್ಪಿನಕಾಯಿ. ನಾವು ಬಿಸಿ ಬಿಸಿಯಾಗಿ ಮನೇಲಿ ಇನ್ಸ್ಟೆಂಟ್ ಆಗಿ ಮಾವಿನಕಾಯಿ ಉಪ್ಪಿನಕಾಯಿನ ಹೇಗ್ ಮಾಡೋದು ಅಂತ ಇವತ್ತು ನೋಡೋಣ. ನಾನಿಲ್ಲಿ ಒಂದು ದೊಡ್ಡ ಮಾವಿನಕಾಯಿನ ತಗೊಳ್ತಾ ಇದ್ದೀನಿ. ನಿಮ್ಮ ಕ್ವಾಂಟಿಟಿಗೆ ತಕ್ಕಂತೆ ನೀವು ಮಾವಿನಕಾಯಿನ ಯೂಸ್ ಮಾಡ್ಕೊಳ್ಳಿ. ನಂತರ ಆ ತೊಟ್ಟನ್ನ ಕಿತ್ತು ನೀಟಾಗಿ ಒಂದ್ಸಲ ಮಾವಿನಕಾಯಿನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಸೋನೆ ಇರುತ್ತೆ ಅದಕ್ಕೋಸ್ಕರ. ನಂತರ ಮಾವಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ನೀಟಾಗಿ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಮಾವಿನಕಾಯಿನ ಕಟ್ ಮಾಡ್ಕೊಳ್ಳೋಣ. ನಂತರ ಕಟ್ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಒಂದು ಬೌಲ್ನ ತಗೊಳ್ಳೋಣ. ಬೌಲ್ನ ತಗೊಂಡು ಕಟ್ ಮಾಡ್ಕೊಂಡಿದ್ ಮಾವಿನಕಾಯಿನೆಲ್ಲ ಅದಕ್ಕೆ ಹಾಕೋಣ. ನಂತರ ಒಂದು ಸ್ಪೂನು ಉಪ್ಪನ್ನ ಹಾಕೋಣ. ಉಪ್ಪನ್ನ ಹಾಕೊಂಡ್ಮೇಲೆ ಒಂದು ಸ್ಪೂನು ಖಾರದ ಪುಡಿನ ಹಾಕೋಣ. ನಂತರ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಉಪ್ಪು ಖಾರ ನೀಟಾಗಿ ಹಿಡಿಯಬೇಕು, ಅದಕ್ಕೋಸ್ಕರ ಮಿಕ್ಸ್ ಮಾಡಿ ಒಂದ್ ಕಡೆ ಇಟ್ಕೊಳ್ಳೋಣ 5 ನಿಮಿಷ. ನಂತರ ನಾವಿಲ್ಲಿ ಒಂದು ಬಾಣ್ಲಿನ ತಗೊಳ್ಳೋಣ. ಬಾಣ್ಲಿನ ತಗೊಂಡು 4 ಸ್ಪೂನ್ ಅಷ್ಟು ಎಣ್ಣೆನ ಹಾಕೋಣ. ಎಣ್ಣೆ ಕಾಯ್ದ ಮೇಲೆ 1 ಸ್ಪೂನ್ ಸಾಸಿವೆ, ಸ್ವಲ್ಪ ಕರಿಬೇವು, ನಂತರ ಸ್ವಲ್ಪ ಬೆಳ್ಳುಳ್ಳಿನ ತಗೊಂಡು ಜಜ್ಜಿಟ್ಕೊಳ್ಳೋಣ. ಅದನ್ನ ಜಜ್ಕೊಂಡಾದ್ಮೇಲೆ ನಾವಿಲ್ಲಿ 1 ಸ್ಪೂನ್ ಅಷ್ಟು ಜೀರಿಗೆನ ಹಾಕೋಣ. ಅದು ಆದ್ಮೇಲೆ ನಂತರ ಜಜ್ಜಿಟ್ಕೊಂಡಿದ್ದಂತ ಬೆಳ್ಳುಳ್ಳಿನ ನಾವಿಲ್ಲಿ ಹಾಕೋಣ. ಬೆಳ್ಳುಳ್ಳಿನ ಹಾಕೊಂಡು ನೀಟಾಗಿ ಫ್ರೈ ಮಾಡೋಣ. ನಂತರ ಒಂದು ಬೌಲ್ನ ತಗೊಂಡು ಅದಕ್ಕೆ ಸ್ವಲ್ಪ ನೀರು, ಸ್ವಲ್ಪ ಹುಣಸೆ ಹಣ್ಣನ್ನ ನೆನೆಯಕ್ಕೆ ಇಡೋಣ. ನಂತರ ನಾವ್ ಏನ್ ಕಟ್ ಮಾಡ್ಕೊಂಡಿದ್ವಲ್ಲ ಮಾವಿನಕಾಯಿ, ಅದನ್ನ ಬಾಣ್ಲಿಗೆ ಹಾಕಿ ನೀಟಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಹೊತ್ತು ಹುರ್ಕೊಂಡಾದ ನಂತರ ಒಂದ್ ಸ್ವಲ್ಪ ಅರಿಶಿನ ಪುಡಿ, ನಂತರ 2 ಸ್ಪೂನ್ ಖಾರದ ಪುಡಿನ ನಾವಿಲ್ಲಿ ಹಾಕೋಣ. ನಿಮ್ಮ ಖಾರ ಎಷ್ಟು ಬೇಕೋ ಅದಕ್ಕೆ ತಕ್ಕಂತೆ ಖಾರದ ಪುಡಿನ ನೀವಿಲ್ಲಿ ಯೂಸ್ ಮಾಡ್ಕೊಳ್ಳಿ. ಖಾರದ ಪುಡಿ ಹಾಕಾದ್ಮೇಲೆ ನಾನಿಲ್ಲಿ 1 ಸ್ಪೂನ್ ಅಷ್ಟು ಸಾಂಬಾರ್ ಪುಡಿನ ಹಾಕೊಂತ ಇದ್ದೀನಿ. ಆ ಸಾಂಬಾರ್ ಪುಡಿನ ಹಾಕಿ ಆದ್ಮೇಲೆ ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಪೌಡರ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಅದೆಲ್ಲದನ್ನು ಹಾಕೊಂಡು ನೀಟಾಗಿ ಅದನ್ನ ಬಾಡಿಸ್ಕೊಳ್ಳೋಣ. ಒಂದ್ 2 ನಿಮಿಷ ಬೇಯಲಿ. ನಂತರ ಕಲ್ಸಿಟ್ಕೊಂಡಿದ್ದಂತ ಹುಣಸೆಹಣ್ಣು ಹುಳಿನ ನಾನಿಲ್ಲಿ ಹಾಕೊಂತ ಇದ್ದೀನಿ. ಅದಾದ್ಮೇಲೆ 1 ಗ್ಲಾಸ್ ಅಷ್ಟು ಇಲ್ಲಿ ನೀರನ್ನ ಹಾಕೋಣ. ನೀರನ್ನ ಹಾಕಿ ನೀಟಾಗಿ ಒಂದ್ 5 ನಿಮಿಷ ಅದನ್ನ ಬೇಯೋಕ್ ಬಿಡ್ಬೇಕು. ಏನೆಲ್ಲ ನೀರಿರುತ್ತೋ ಅದೆಲ್ಲ ನೀಟಾಗಿ ಸಿಯೋವರೆಗೂ ಅದನ್ನ ಬೇಯಕ್ ಬಿಡೋಣ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀಟಾಗಿ ಅದು ಬೇಯಲಿ. ನೀಟಾಗಿ ಎಣ್ಣೆ ಬಿಡ್ತಾ ಬರುತ್ತೆ ಉಪ್ಪಿನಕಾಯಲ್ಲಿ, ಅಲ್ಲಿವರೆಗೂ ಅದನ್ನ ಬೇಯೋಕ್ ಬಿಡೋಣ. ನಂತರ ನಾವಿದನ್ನ ಟೇಸ್ಟ್ ಮಾಡಿ ನೋಡೋಣ. ಉಪ್ಪು ಖಾರ ಹುಳಿ ಕರೆಕ್ಟಾಗಿದೆಯಾ ನೋಡಿ, ಅದನ್ನ ನೋಡ್ಕೊಂಡು ಉಪ್ಪು ಖಾರ ಹುಳಿ ಏನಾದ್ರೂ ಬೇಕಾದ್ರೆ ಹಾಕೊಳ್ಳಿ. ನಂತರ ಒಂದು ಸರ್ವಿಂಗ್ ಬೌಲ್ ತಗೊಂಡು ನಮ್ಮ ಮಾವಿನಕಾಯಿ ಉಪ್ಪಿನಕಾಯಿನ ಸರ್ವ್ ಮಾಡಿದ್ರೆ ನಮ್ಮ ರುಚಿ ರುಚಿಯಾದ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ. ನಂತರ ಇದನ್ನ ಬಿಸಿ ಬಿಸಿ ಅನ್ನದ ಜೊತೆ ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂತಾ ಇದ್ರೆ ತುಂಬಾ ರುಚಿಯಾಗಿರುತ್ತೆ. ಇದು ನನಗೆ ತುಂಬಾ ಇಷ್ಟ ಆಗುತ್ತೆ. ಇದನ್ನ ನೀವು ರೊಟ್ಟಿ, ಚಪಾತಿ ಇಲ್ಲ ದೋಸೆ ಜೊತೆನೂ ತಿನ್ಬೋದು. ನೀವು ಕೂಡ ಟ್ರೈ ಮಾಡಿ ಮತ್ತೆ ಹೇಗಿದೆ ಅಂತ ಹೇಳಿ. ಹೀಗೆ ರುಚಿ ರುಚಿಯಾದ ರೆಸಿಪಿಗಳಿಗಾಗಿ Vinu's Kitchenನ ಫಾಲೋ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ನಾನಿಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅದನ್ನು ಕೂಡ ಫಾಲೋ ಮಾಡಿ. ರುಚಿ ಹೇಗಿತ್ತು ಅಂತ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.